ನಮಸ್ಕಾರ. ಸ್ತ್ರೀ, ಸಂಪತ್ತು, ಅಧಿಕಾರ ಇವುಗಳಲ್ಲಿ ಸುಖ ಇತ್ತು ಅಂದ್ರ ಬುದ್ಧ ಮತ್ತು ಮಹಾವೀರರು ಮನೆಯನ್ನ ಬಿಡ್ತಿರ್ಲಿಲ್ಲ. ನಾವು ಮಹಾವೀರರ ಜೀವನದಿಂದ, ಬುದ್ಧನ ಜೀವನದಿಂದ ಕಲಿತುಕೊಳ್ಳೋದು ಸಾಕಷ್ಟತ್ತ. ಮಹಾವೀರನು ಕೂಡ ರಾಜ, ಬುದ್ಧನು ಕೂಡ ರಾಜ, ಇಬ್ಬರೂ ರಾಜ್ಕುಮಾರರು. ಅವರು ರಾಜ್ಯವನ್ನ ಹೊಂದಿ ಸುಖವಾಗಿ ರಾಜ್ಯಭಾರ ಮಾಡ್ತಾ ಅಧಿಕಾರ ಚಾಲಿಸ್ತಾ ಸಾಕಷ್ಟು ಸೌಲಭ್ಯಗಳನ್ನು ಹೊಂದಿ ಸುಖವಾದ ಜೀವನವನ್ನು ನಡೆಸಬಹುದಾಗಿತ್ತು. ಅಪ್ರತಿಮ ಸುಂದರಿಯರು ಅವರ ಹೆಂಡತಿ, ಬುದ್ಧನ ಹೆಂಡತಿ ಅಪ್ರತಿಮ ಸುಂದರಿ, ಉತ್ತಮ ಮಗು, ಮಕ್ಕಳು ಕೂಡ ಇದ್ರು. ಆದರೆ ಬುದ್ಧ ಮಧ್ಯರಾತ್ರಿ ಎದ್ದು ನಡೆದು ಬಿಟ್ಟ. ಇಡೀ ಜಗತ್ತಿಗೆ ಒಂದು ಸಂದೇಶವನ್ನ ಸಾರಲು ಹೋಗ್ಬಿಟ್ಟ. ಮಹಾವೀರನು ಕೂಡ ಹಾಗೆ. ಜೈನ ಧರ್ಮದಲ್ಲಿ ಇವತ್ತಿಗೂ ನಾವು ಕಾಣ್ತಾ ಇದೀವಿ, ಅದೆಷ್ಟೋ ಶ್ರೀಮಂತರಿಗೂ ತಮ್ಮ ಸಂಪತ್ತನ್ನ ದಾನ ಮಾಡಿ ಸನ್ಯಾಸವನ್ನ ಸ್ವೀಕರಿಸ್ತಾ ಇದ್ದಾರೆ. ಇವತ್ತಿಗೂ ಕೂಡ ನಾವು ನೋಡ್ತೀವಿ, ಅಪಾರವಾದ ಸಂಪತ್ತನ್ನ ಅವರು ದಾನ ಮಾಡಿ ಬರ್ತಾರ, ಸನ್ಯಾಸವನ್ನ ಸ್ವೀಕರಿಸ್ತಾರ. ಅವರು ನಮ್ಗೊಂದು ಸಂದೇಶವನ್ನ ನೀಡುತ್ತಾರೆ. ನಾವು ಇವಿ ಹೆಂಗಂದ್ರ ಸನ್ಯಾಸವನ್ನ ನಾವು ಬಿಟ್ಟಿವಿ, ಸಂಸಾರವನ್ನ ಹಿಡ್ಕೊಂಡು ಹೊಂತೀವಿ. ಸಂಸಾರ ಹಿಡ್ಕೊಂಡು ಹೊಂಟ್ರ ಹೊಂಟ್ರಲ್ಲ, ಏನ್ ತಪ್ಪಿಲ್ಲ. ಆದ್ರೆ ಅತಿಯಾದ ಮೋಹದಿಂದ ಮುಳುಗ್ಬಿಟ್ಟಿವಿ. ಅತಿಯಾದ ಮೋಹದಿಂದ ಮುಳುಗಿದ ಮುಳುಗಲಕ್ಕ ತಪ್ಪಿಲ್ಲ. ನಮ್ಮನ್ನೇ ನಾವು ತಿಳಿದುಕೊಳ್ಳದಷ್ಟು ಮೂರ್ಖರಾಗಿ, ನಮ್ಮನ್ನೇ ನಾವು ಮರೆತು ಬಿಡುವಷ್ಟು ಮೂರ್ಖರಾಗಿ, ನಮ್ಮನ್ನೇ ನಾವು ಮರೆತು ಬಿಡುವಷ್ಟು ಮೂರ್ಖರಾದರೂ ತಪ್ಪಿಲ್ಲ. ನಮ್ಮ ನೋವುಗಳಿಗೆ ನಾವೇ ಕಾರಣ ಅನ್ನೋದು ಕಂಡುಕೊಳ್ಳೋದನ್ನು ಕೂಡ ಮರೆತು ಬಿಟ್ಟಿ. ಹಿಂಗಾಗಿ ನಮ್ಮ ಜೀವನದಲ್ಲಿ ನಿರಾಶೆ, ನೋವುಗಳು ನಲದಾಡ್ತಾ ಇದ್ದಾವೆ. ಬುದ್ಧನಿಂದ ನಾವು ತಿಳ್ಕೊಬೇಕಾಗ್ಯದ, ಮಹಾವೀರನಿಂದ ತಿಳ್ಕೊಬೇಕಾಗ್ಯದ, ಸ್ತ್ರೀಯಲ್ಲಿ ಸುಖವಿಲ್ಲ, ಸಂಪತ್ತಿನಲ್ಲಿ ಸುಖವಿಲ್ಲ, ಅಧಿಕಾರದಲ್ಲಿ ಸುಖವಿಲ್ಲ. ಆ ಎಲ್ಲ ಸುಖಗಳು ಮರೀಚಿಕೆಯಂತೆ. ಸುಖ ಅನಿಸ್ತದ, ಖುಷಿ ಅನಿಸ್ತದ ಆ ಕ್ಷಣಕ್ಕ, ಹಂಗೆ ಕೈಯಿಂದ ಜಾರಿ ಹೋಗ್ತದ.
ಶಾಶ್ವತ ಸುಖವು ಹಿಂಗ ಅನ್ನಿಸ್ತದ ಮನ್ಸಿ. ಬಹಳ ಖುಷಿ ಆದ ಫಸ್ಟ್ ಅಧಿಕಾರದಲ್ಲಿ ಬಹಳಷ್ಟು ಖುಷಿ ಆದ, ಸಂಪತ್ತಿನಲ್ಲಿ ಬಹಳಷ್ಟು ಖುಷಿ ಆದ, ಸ್ತ್ರೀಯಲ್ಲಿ ಸ ಬಹಳಷ್ಟು ಖುಷಿ ಅನ್ನಿಸ್ತದ. ಆದ್ರೆ ಅನುಭವಕ್ಕೂ ಸಿಕ್ಕಂಗ ಆಗ್ತದ, ಅನುಭವಿಸ್ದಂಗನೂ ಆಗ್ತದ. ಆದ್ರೆ ಆ ಮನದ ತೃಪ್ತಿ ಸದಾ ಇರ್ತ. ಅದೇ ಹಂಗ ಅನ್ಸಿರ್ತದ, ಮತ್ತ ಬೇಕನ್ಸಕ್ ಶುರು ಆಗ್ತದ, ಮತ್ ಕೊರತೆ ಕಾಡಕ್ ಶುರು ಆಗ್ತದ. ಈ ಕೊರತೆ ಕಾಡಕ್ ಶುರು ಆಗ್ತದ, ಬೇಕನ್ನಕ್ ಶುರು ಆಗದಂದ್ರ ಅಲ್ಲಿ ಇನ್ನೂ ಇಲ್ಲ ಅಂತ ಅರ್ಥ, ಅದು ಉಪಯೋಗ ಅಲ್ಲ ಅಲ್ಲ ಅಂತ ಅರ್ಥ. ಕೈಗ್ ಸಿಕ್ಕಿದ್ದು ಕೈಯೊಳಗೆ ಇರಬೇಕದು, ಕೈ ಜಾರಬಾರ್ದು. ಅದು ನಿಜವಾದ ಸುಖ. ಅದಕ್ಕಾಗಿ ಬುದ್ಧ ಕೈಗೆ ಸಿಗುವ ಸುಖಕ್ಕಾಗಿ, ಕೈಯೊಳಗೆ ಇರುವಂತ ಸುಖಕ್ಕಾಗಿ ಹುಡುಕಾಟ ಮಾಡಕ್ ಹೊರಟ. ಮಹಾವೀರನು ಕೂಡ ಅದೇ ಮಾಡ್ದ. ಕೊನೆಗೆ ಅವ್ರಿಗೆ ಗೊತ್ತಾಯ್ತು, ಈ ಮನೆಯಲ್ಲಿ, ಸ್ತ್ರೀಯಲ್ಲಿ, ಅಧಿಕಾರಗಳಲ್ಲಿ ಸುಖ ಇಲ್ಲ, ಸುಖ ಇರುವುದು ನಮ್ಮ ಮನ ಪರಿವ ಪರಿವರ್ತನೆಯಲ್ಲಿ ಅನ್ನೋದು. ನಮ್ಮನ್ನು ನಾವು ಪರಿವರ್ತನೆ ಮಾಡ್ಕೊಳ್ಬೇಕಾಗ್ಯದ. ನಾವು ಸಂಸಾರದಲ್ಲಿರ್ಲಿ, ಸಾಗರದಲ್ಲಿರ್ಲಿ, ಅಥವಾ ಕಾಡಿನಲ್ಲಿರ್ಲಿ, ಎಲ್ಲೇ ಇರ್ಲಿ, ನಮ್ಮ ಮನದಲ್ಲಿ ನಾವು ಮೊದಲು ಪರಿವರ್ತನೆ ಮಾಡ್ಕೊಳ್ಬೇಕಾಗ್ಯದ. ಪರಿವರ್ತನೆಯಿಂದ ಅದು ಅಚಲವಾದ ಸುಖವನ್ನ, ನೆಮ್ಮದಿಯನ್ನ ನಮ್ಮ ಮನದಲ್ಲಿ ನಿಲ್ಲಿಸುವಂತೆ ಮಾಡಬೇಕಾಗ್ಯದ. ಅದಕ್ಕ ಅರಿವು ಒಂದೇ ದಾರಿ. ಅರಿವಿನ ಮೂಲಕ ನಮ್ಮ ಮನದ ಪರಿವರ್ತನೆಯನ್ನ ನಾವು ಮಾಡ್ಕೊಳ್ಬೇಕಾಗ್ತದ. ಇಲ್ಲ ಗುರುವಿನ ಮೂಲಕ ನಮ್ಮ ಮನ ಪರಿವರ್ತನೆಯನ್ನು ನಾವು ಮಾಡ್ಕೊಳ್ಬೇಕಾಗ್ತದೆ. ಅರಿವು ಗುರು ಗುರುವು ಇಲ್ಲದೆ ನಾವು ಗುರಿಯನ್ನ ಮುಟ್ಲಿಕ್ಕೆ ಸಾಧ್ಯ ಇಲ್ಲ. ಅರಿವು ಬೇಕು, ಗುರುವೂ ಬೇಕು ಗುರಿಯನ್ನ ತಲುಪಲಿಕ್ಕೆ. ಒಂದು ವೇಳೆ ಗುರು ಇಲ್ಲ, ಅರಿವು ಇಲ್ಲ ಅಂದರೆ ಗುರಿ ತಲುಪುವುದು ಕೂಡ ಇಲ್ಲ. ಅದಕ್ಕೆ ನಾವು ಅಲ್ಲಿಲ್ಲಿ ಓಡಾಡ್ತಾ ಸೋಲನ್ನ ಅನುಭವಿಸ್ತಾ ಇದ್ದೀವಿ. ಗೆದ್ದಿ ಅಂತೀವಿ, ಹಂಗೆ ಮರುಕ್ಷಣದ ದುಃಖ ನಮ್ಮ ಬೆನ್ನ ನಿಂತಿರ್ತದ. ಸುಖ ಪಟ್ಟಿವಿ ಅಂತೀವಿ, ಮರುಕ್ಷಣದೊಳಗ ಬಯಕೆ ನಮ್ ಬೆನ್ ಹಿಂದಿಗೆ ನಿನ್ ನಿಂತಿರ್ತದ.
ಯಾವಾಗ ತೃಪ್ತಿ ಆಗ್ಯದಂದ್ರೆ ಅಲ್ಲಿ ಮತ್ತೆ ಬಯಕೆ ಆಗ್ಬಾರ್ದು. ಬಯಕೆ ಆಗ್ತಾ ಇದೆ ಅಂದ್ರೆ ಅದು ತೃಪ್ತಿ ಅಲ್ಲ ಅಂತ ಅರ್ಥ. ಅದನ್ನೇ ಮನೆ ಬಿಟ್ಟು ಹೋದಂತ ಮಹಾವೀರ ಬುದ್ಧರು ನಮ್ಗೆ ತಿಳಿಸ್ಕೊಟ್ಟ ತಮ್ಮ ಜೀವಂತ ಮೂಲಕ. ಅದನ್ನ ನಾವು ಅರ್ಥ ಮಾಡಿಕೊಳ್ಬೇಕಂತಂದ್ರೆ ನಮ್ಮೊಳಗಿನ ಅರಿವನ್ನ ನಾವು ಇನ್ನಿಷ್ಟು ವಿಸ್ತಾರ ಮಾಡಿಕೊಳ್ಬೇಕಾಗ್ತದೆ. ಇಲ್ಲ, ಅರಿವು ವಿಸ್ತಾರ ಮಾಡ್ಕೋಕ್ ನಮ್ಮ ಕಡೆಯಿಂದ ಆಗಲ್ಲ. ಗುರುವಿನ ಸಹಾಯದಿಂದ ನಮ್ಮ ಅರಿವನ್ನ ನಾವು ವಿಸ್ತಾರ ಮಾಡ್ಕೊಳ್ಬೇಕಾಗ್ತದೆ. ಗುರು ಇಲ್ಲ, ಅರಿವು ಇಲ್ಲ ಅಂದ್ರೆ ಏನೂ ಇಲ್ಲ ಅಂತ ಅರ್ಥನೇ. ಬೇಕು. ಅದಕ್ಕಾಗಿ ಗುರುವಿನ ಹುಡುಕಾಟವನ್ನ ಮಾಡ್ತಾರೆ ಬಹಳಷ್ಟು ಜನ, ಇಲ್ಲ ಜ್ಞಾನದ ಹುಡುಕಾಟವನ್ನ ಮಾಡ್ತಾರೆ ಬಹಳಷ್ಟು ಜನ. ಜ್ಞಾನದ ಹಿಂದರೆ ಹೋಗ್ಬೇಕು, ಇಲ್ಲ ಗುರುವಿನ ಹಿಂದರೆ ಹೋಗ್ಬೇಕು. ಗುರು ಮತ್ತು ಜ್ಞಾನ ಯಾರು ಅರಿವು ಸಿಕ್ಕುವಂತಂದ್ರ ನಮ್ಮಷ್ಟು ಅದೃಷ್ಟವಂತರೇ ಯಾರೂ ಇಲ್ಲ ಅಂತ ಅರ್ಥ. ಆ ಕಾರಣಕ್ಕಾಗಿ ಗುರು ಹುಡುಕಾಟದಲ್ಲಿ ಮೋಸ ಹೋಗದೆ ನಿಜವಾದ ಗುರುವನ್ನ ಕಂಡುಕೊಳ್ಳುವ ಒಂದು ಸೌಭಾಗ್ಯ ನಮ್ಮೆಲ್ಲರದ ಆಗ್ಬೇಕು. ಅದು ಆಗ್ಲಿಲ್ಲ ಅಂದ್ರೆ ನಮ್ಮೊಳಗಿನ ಅರಿವಿನ ಮಟ್ಟವನ್ನು ನಾವು ನಮ್ಮ ಸ್ವಪ್ರಯತ್ನದಿಂದ ಎತ್ತರ ನೋಡ್ಬೇಕು. ಅದರ ಆಗ್ತದ. ನಾವು ನಿಜವಾಗ್ಲೂ ಶ್ರಮ ಪಟ್ಟೇವಂತ ಅದು ಆಗ್ತದ. ಧನ್ಯವಾದಗಳು.